4 ಲಕ್ಷ ರೂಪಾಯಿ ಹಣಕ್ಕೆ ಬೆಳಗಾವಿ ಮೂಲದ ಬಶೀರ್ಗೆ ಮಾರಾಟ ಮಾಡಿದ್ದ ಬ್ರೋಕರ್ ಲಕ್ಷ್ಮಿ ಮೇಲೆ ರಾಜ್ಯದ ನಾನಾ ಕಡೆಗಳಲ್ಲಿ ವಂಚನೆಯ ಕೇಸ್ ದಾಖಲಾಗಿವೆ ಅಂತ ಸ್ಪಂದನಾ ಸಂಸ್ಥೆಯ ಸುಶೀಲಾ ಆರೋಪಿಸಿದ್ದಾರೆ. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಎರಡನೇ ಮದುವೆ ಮಾಡಿಸುವ ನೆಪದಲ್ಲಿ ಗಂಡನಿಗೆ ಇಲ್ಲ ಸಲ್ಲದನ್ನ ಹೇಳಿ ಲಕ್ಷಾಂತರ ರೂಪಾಯಿಗಳಿಗೆ ಮಗುವನ್ನ ಮಾರಾಟ ಮಾಡ್ತಾ ಇದ್ಲು. ಈ ಕುರಿತು ತುಮಕೂರು ಪೊಲೀಸ್ ಠಾಣೆಯಲ್ಲಿಯೂ ಪ್ರಕರಣ ದಾಖಲಾಗಿದೆ ಎಂದರು. ಎರಡನೇ ಮದುವೆ ಮಾಡಿಸುವುದಾಗಿ ಹೇಳಿ ಮ್ಯಾರೇಜ್ ಬ್ರೋಕರ್ ಲಕ್ಷ್ಮಿ ಹಾಗೂ ಆಕೆಯ ಗ್ಯಾಂಗ್ ಬೇರೆ ರಾಜ್ಯಗಳಿಗೆ ಮಕ್ಕಳನ್ನ ಮಾರಾಟ ಮಾಡ್ತಾ ಇರುವ ಕುರಿತು ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎಂದರು.
ಕಳೆದ ಒಂದು 15 ದಿವಸದ ಹಿಂದೆ ನಮ್ಮ ಸ್ಪಂದನಾ ಸಂಸ್ಥೆಗೆ ಒಂದು ಮಾಹಿತಿ ಬಂದಿತ್ತು. ಈ ತರ ಒಂದು ಮಗು ಸಿಗ್ತಾ ಇಲ್ಲ, ಕಾಣೆಯಾಗಿದೆ ಅಂತೇಳಿ ತಾಯಿ ಕುರುಣಿ PDO ಮುಖಾಂತರ ಒಂದು ಮಾಹಿತಿ ಕೊಟ್ಟಿದ್ರು. ನಾವು ತಕ್ಷಣ ಅದ್ರ ಬಗ್ಗೆ ಡೀಟೇಲ್ ತಗೊಂಡು ಹುಕ್ಕೇರಿ ತಾಲೂಕಿನ ಪೊಲೀಸ್ ಕಡೆ ಹೋಗ್ಬಿಟ್ಟು ನಾವು FIR ಮಾಡಿಸಿದ್ವಿ. FIR ಮಾಡಿಸಿದ ನಂತರ ಸೊ ಮಗು 15 ತಾರೀಕು FIR ಆದ್ರೆ 16ನೇ ತಾರೀಕಿಗೆ ಮಗು ಟ್ರೇಸ್ ಔಟ್ ಆಗಿದೆ. ಸೊ ಇದ್ರಲ್ಲಿ ಲಕ್ಷ್ಮಿ ಮತ್ತೆ ಆಕೆ ಸುತ್ತಮುತ್ತ ಸಾಕಷ್ಟು ಜನ ಒಂದು ಇವ್ರು ಏಜೆಂಟ್ಸ್ ಇದ್ದಾರೆ. ಆ ಏಜೆಂಟ್ಸ್ ಎಲ್ಲ ಸೇರ್ಬಿಟ್ಟು ಮಗುನ ಮಾರಾಟ ಮಾಡಿದ್ದು, 4 ಲಕ್ಷಕ್ಕೆ ಮಾರಾಟ ಮಾಡಿದ್ದು ನಮ್ ಗಮನಕ್ಕೆ ಬಂತು. ಸೊ ಅದಾದ ನಂತರ ಅದೇ ದಿನ ನಾವು ಅಲ್ಲಿ ಸ್ಪಾಟಿಗೆ, ಸುಲ್ತಾನ್ಪುರ್ ಸ್ಪಾಟಿಗೆ ಹೋದಾಗ ಲಕ್ಷ್ಮಿಯನ್ನ ಹುಡುಕ್ಲಿಕ್ಕೆ ಹೋದಾಗ ಸೊ ಅಲ್ಲಿ ಆ ಪಕ್ಕದ ಮನೇಲಿ ಇನ್ನೊಬ್ಳು ಹೆಣ್ಮಗಳು ಅರ್ಚನಾ ಅಂತ ಹೇಳಿ ಅವಳ ಮಗು ಕೂಡ ಕಾಣೆಯಾಗಿತ್ತು. ಸೊ ಅದನ್ನು ಕೂಡ ನಾವು ಮತ್ತೆ ಸ್ವಲ್ಪ SP ಸಾಹೇಬ್ರಿಗೆ ಹೇಳಿ ಮತ್ತೆ ಒಂದು ಕಂಪ್ಲೇಂಟ್ ಮಾಡಿಸಿದೀವಿ. ಸೊ ಆ ಮಗುನ ಅವ್ರು ರತ್ನಗಿರಿಗೆ ಮತ್ತೆ 4 ಲಕ್ಷಕ್ಕೆ ಮಾರಾಟ ಮಾಡಿದ್ರು. ಈ ಲಕ್ಷ್ಮಿ ಏನಿದಾಳ, ಇವಳು ದೊಡ್ಡ ಮ್ಯಾರೇಜ್ ಬ್ರೋಕರ್ ತರ ಕೆಲಸ ಮಾಡ್ತಾಳೆ. ಸೊ ಮ್ಯಾರೇಜ್ ಮಾಡ್ತಾ ಮಾಡ್ತಾ ಈ ತರ ಮಕ್ಕಳನ್ನ, ಅಂದ್ರೆ ಹೆಣ್ಮಕ್ಳಿಗೆ ಎರಡನೇ ಮದುವೆ ಆದಾಗ ಇರೋ ಮಕ್ಕಳನ್ನ ಅವಳು ಏನ್ ಮಾಡ್ತಾಳೆ ಅಂದ್ರೆ ಮಾರಾಟ ಮಾಡ್ತಾ ಇದ್ದಾಳೆ ಹೊರಗಡೆ ಬೇರೆ ಬೇರೆ ಕಡೆ. ಇವಳಿಗೆ ಗೋವಾ, ಮಹಾರಾಷ್ಟ್ರ, ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಸಾಕಷ್ಟು ಜನ ಏಜೆಂಟ್ರು ಇವಳಿಗೆ ಕನೆಕ್ಷನ್ ಇದೆ.
ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರದ ಮಹಿಳೆ ಎರಡನೇ ಮದುವೆಯಾಗಿ ಸಂಗೀತಾಕ್ಕೆ ಮಗು ನೋಡಲು ಕೊಟ್ರೆ ಸಂಗೀತ 3.5 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದ್ರು.
ಮೊನ್ನೆ ದಿವಸ ನಮ್ಮ ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲ್ತಾನ್ಪುರ್ ಗ್ರಾಮದಲ್ಲಿ ಈಗಾಗಲೇ ಒಂದು ಮಗು ಮಾರಾಟ ಪ್ರಕರಣವನ್ನು ನಮ್ಮ ಹುಕ್ಕೇರಿ ಪೊಲೀಸರು ಭೇದಿಸಿದ್ರು. ಅದೇ ರೀತಿಯಾಗಿ ಅದೇ ಸುಲ್ತಾನ್ಪುರದಲ್ಲಿ ಮತ್ತೊಂದು ನಮಗೆ ಮಾಹಿತಿ ಬಂದಿತ್ತು, ಮತ್ತೊಂದು ಮಗುವನ್ನು ಇದೇ ರೀತಿಯಾಗಿ ಮಾರಾಟ ಆಗಿರುವ ಸಾಧ್ಯತೆ ಇದೆ ಅಂಥೇಳಿ. ಆ ವಿಚಾರವಾಗಿ ಯಾವ ಮಗು ಮಾರಾಟ ಆಗಿದೆಯೋ ಅವರ ಸ್ವಂತ ತಾಯಿಯನ್ನು ನಮ್ಮ ಪೊಲೀಸರು ಸಂಪರ್ಕಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ತನಿಖೆಯನ್ನು ಕೈಗೊಂಡರು.
ಈ ಒಂದು ಘಟನೆಯಲ್ಲೂ ಕೂಡ ಈ ಮುಂಚೆ ಆದ ರೀತಿಯಲ್ಲಿಯೇ ಸ್ವಂತ ತಾಯಿ ಎರಡನೇ ಮದುವೆ ಆಗಿದ್ಲು, ಇವಳ ಗಂಡ ಕೂಡ ಎರಡನೇ ಮದುವೆ. 5 ವರ್ಷದ ಗಂಡು ಮಗು ಇತ್ತು. ಆ ಮಗುವಿನ ಲಾಲನೆ ಪೋಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬಳು ಮಹಿಳೆ ಇವರಿಗೆ ಹೇಳ್ತಾಳೆ. ಅವಳ ಹೆಸರು ಇನ್ಸಿಡೆಂಟಲಿ ಸಂಗೀತ ಅಂತ ಹೇಳಿ. ಯಾಕಂದರೆ ನಮಗೆ ಹಿಂದೆ ನಮ್ಮ ಪ್ರಕರಣದಲ್ಲಿ ಇಬ್ಬರು ಸಂಗೀತಗಳು ಸಿಕ್ಕಿದ್ರು, ಈ ಪ್ರಕರಣದಲ್ಲೂ ಕೂಡ ಇಬ್ಬರು ಸಂಗೀತಗಳಿದ್ದಾರೆ. ಬಟ್ ಇವರಿಗೂ ಅವ್ರಿಗೂ ಸಂಬಂಧ ನಮಗೆ ಕಂಡು ಬಂದಿಲ್ಲ, ಮತ್ತು ಇವರಿಬ್ಬರು ಕೂಡ ಬೇರೆಯವರು ಅಂತ. ಸಂಗೀತ ಅಂತ ಗಡಿಂಗ್ಲಜಲ್ಲಿ ಇರ್ತಕ್ಕಂಥ ಮಹಿಳೆಗೆ ಕೊಡ್ತಾರೆ. ಯಾಕಂದರೆ ಸ್ವಂತ ತಾಯಿ ಏನಿದ್ದಾಳೆ ಈ ಮಗುವಿನ ತಾಯಿ, ಅವಳ ಊರು ಕೂಡ ಗಡಹಿಂಗ್ಲಜ್ ಪಕ್ಕ ಇರುತ್ತೆ. ಸೊ ಅಲ್ಲಿಯೇ ಪರಿಚಯ ಆಗಿ ಅಲ್ಲಿ ಇವಳು ಮಗುವನ್ನ ನೋಡ್ಕೊಳ್ಳಿಕ್ಕೆ ಕೊಟ್ಟಿರ್ತಾಳೆ.
ಈಗಾಗಲೇ ಸಂಗೀತ ಮೇಲೆ ಪ್ರಕರಣ ದಾಖಲಾಗಿದೆ. ಹುಕ್ಕೇರಿ ಪೊಲೀಸರು ತಂಡ ರಚನೆ ಮಾಡಿ ಆರೋಪಿಗಾಗಿ ಶೋಧ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಎಂದರು. Vinod Kolkar, KNN Kannada news, Belagavi.